ನಿಜವಾಗ್ಲೂ 4 ವರ್ಷ ಆಯ್ತು ಅಂತ ಗೊತ್ತೇ ಆಗಿಲ್ಲಪ್ಪ.
ಒಂದೇ ಒಂದು 10 ನಿಮಿಷ ಫೋನ್ ಮಾಡ್ತೀನಿ, ಬೈಕ್ ತಗೋತೀನಿ.
ಏನೋ ಮೊನ್ಮೊನ್ನೆನೆ ಜೊತೆಗಿದ್ವಿ ಅಂತಾನೆ ಅನ್ಸುತ್ತೆ. ಬಟ್ ಏನಂದ್ರೆ ಇಲ್ಲಿ ಬರೋ ಜನನೆಲ್ಲ ನೋಡ್ತಿದ್ರೆ ನಾನು ಯಾವಾಗ್ಲೂ ಅದನ್ನೇ ಹೇಳೋದು, ನಮ್ ಚಿಕ್ಕಪ್ಪ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ಅವ್ರು ಎಲ್ಲರೂ ಮನ್ಸುಗಳಲ್ಲಿದ್ದಾರೆ.
ಸ್ವಲ್ಪ ಡೌನ್ ಮಾಡ್ಬೇಕಂತ.
ಅವ್ರು ತೋರ್ಸೋ ಪ್ರೀತಿಯಿಂದ ನಾವು ಪ್ರತಿ ಕ್ಷಣ ನಮ್ ಚಿಕ್ಕಪ್ಪನ ನೆನ್ಸ್ಕೋತಾ ಇರ್ತೀವಿ, ಜೊತೆಗೆ ಇದ್ದಾರೆ ಅಂತಾನೆ ಅನ್ಕೋತೀವಿ.
ಸರ್, ನೀವುಗಳು ಒಂಥರ ಸಿಕ್ಕಾಪಟ್ಟೆ ಪ್ರೀತಿ ಯಾವಾಗಲೂ ಜೊತೆಗೆ ಅವರೆಲ್ಲೇ ವೆಕೇಶನ್ ಹೋದ್ರೆ ಅಥವಾ ಏನೇ ಕೆಲಸಗಳು ಮಾಡ್ತಾರೆ, ಜೊತೆಗೆ ನೀವು ಇರ್ತಾ ಇದ್ರಿ. ಆ ಥರ ಕ್ಷಣಗಳು ಅಂದ್ರೆ Appu ಸರ್ ಅಂದ್ರೆ ತುಂಬಾ ಮೆಮೊರಬಲ್ ಅಂತಾರೆ ಯಾವ್ದು ಅಂತ?
ಏನ್
ತುಂಬಾ ಹೇಳೋದ್ ಆ ಥರ ಹೇಳ್ಬೇಕಂದ್ರೆ ಸಖತ್ ಕಷ್ಟ. ಬಟ್ ತುಂಬಾ ಅಂದ್ರೆ ಜೊತೆಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಲ್ಲ, ಅವ್ರಿಗೂ ಊಟ ಅಂದ್ರೆ ಪ್ರಾಣ, ನನ್ಗೂ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗ ಯಾವಾಗ ಒಟ್ಟಿಗೆ ಊಟ ಮಾಡ್ತಿದ್ವಿ ಅಂಡ್ ಜೊತೆಗೆ ವರ್ಕೌಟ್ ಕೂಡ ಕೆಲವು ಸತಿ ಮಾಡ್ತಿದ್ವಿ. ಲೈಕ್ ಇವತ್ತೊಂದು ಸ್ಪೆಷಲ್ ಒಂದು ವರ್ಕೌಟ್ ವಿಡಿಯೋ ಹಾಕ್ತೀನಿ ನಾನು, ನೀವು ನೋಡಿ. ಹಳೇ ವಿಡಿಯೋ ಒಂದು ಸಿಕ್ತು ನನಗೆ, ಏನೋ ಇವತ್ತು ಹಾಕ್ಬೇಕನ್ಸ್ತು. ಏನಂದ್ರೆ ಅವ್ರು ನೀವ್ ಹೇಳಿದ್ರಲ್ಲ, ಒಂದ್ ಕ್ಷಣ ನೆನ್ಸ್ಕೊಂಡು ಹೇಳಿ ಅಂದ್ರೆ ಅದು ಹೇಳಕ್ ತುಂಬಾ ಕಷ್ಟ ಅವ್ರ ಜೊತೆ.
ಫಿಟ್ನೆಸ್ ಬಗ್ಗೆ ನಿಮ್ಮ ಜೊತೆಲಿ ಯಾವಾಗ್ಲಾದ್ರು ಮಾತಾಡ್ತಿದ್ರ ಫಿಟ್ನೆಸ್ ವಿಚಾರವಾಗಿ? Appu ಸರ್ ಅಂದ್ರೆ ಫಿಟ್ನೆಸ್ ಐಕಾನು.
ಖಂಡಿತ, ಯಾವಾಗ್ಲೂ ಯಾವಾಗ್ಲೂ. ಇವಾಗ ನಾನು ಸ್ಟಂಟ್ಸ್ ಪ್ರಾಕ್ಟೀಸ್ ಮಾಡ್ತೆ, ಅವರು ಮಾಡ್ತಿದ್ರಲ್ಲ, ನಾನೇನಾದ್ರು ಹೊಸಾದ್ ಕಲ್ತ್ರೆ ನನಗೆ ಕೇಳೋರು. ಇನ್ಫ್ಯಾಕ್ಟ್ ಅವ್ರಿಗೆ ಅಷ್ಟೆಲ್ಲ ಗೊತ್ತಿದ್ರು ಕೇಳೋರು, ಇದನ್ನ ಹೆಂಗ್ ಮಾಡ್ದೆ, ಇದನ್ನ ಯಾವ ತರ ಮಾಡ್ದೆ ಅಂತ. ಅಂಡ್ ಇನ್ಫ್ಯಾಕ್ಟ್ ನಾನ್ ಏನೇ ಇದ್ರು ಅವ್ರನ್ನೇ ಕೇಳ್ತೀನಿ. ಇನ್ಫ್ಯಾಕ್ಟ್ ಕಾಲ್ ನೋವು ಬಂದ್ರೆ ಅಥವಾ ಜಸ್ಟ್ ಫಿಟ್ನೆಸ್ ಆಗ್ಲಿ, ಊಟದ ವಿಷಯದಾಗ್ಲಿ, ವರ್ಕೌಟ್ ಹೆಂಗ್ ಮಾಡ್ಬೇಕು ಅಂತ. ಸೊ ಪ್ರತಿಯೊಂದು ವಿಷಯನೂ ಡಿಸ್ಕಸ್ ಮಾಡ್ತೀವಿ. ಎಸ್ಪೆಷಲಿ ಈ ವರ್ಕೌಟ್ ಮಾಡೋದು, ಊಟದ ವಿಷಯ, ಅಂಡ್ ಅವ್ರಿಗೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅಂದ್ರೆ ಸಖತ್ ಇಷ್ಟ ಆಯ್ತು. ಸೊ ಈ ವಿಷಯಗಳನ್ನ ಸಿಕ್ಕಾಪಟ್ಟೆ ಜಾಸ್ತಿ ಡಿಸ್ಕಸ್ ಮಾಡ್ತೀವಿ ಅವ್ರ ಜೊತೆ.
ನಿಮ್ಮ ಸಿನಿಮಾವನ್ನ ಅದಕ್ಕೆ ನೋಡ್ಬೇಕು ಅಂತ ಬಹಳ ಆಸೆ ಇದ್ದಾರೆ, ಅದು ಕೂಡ ಎಲ್ಲ ಒಂದ್ ಕಡೆ ಅವರ ಆಶೀರ್ವಾದ ಪ್ರತಿ ಸಿನಿಮಾ.
ಆಬ್ವಿಯಸ್ಲಿ ಅಯ್ಯೋ ಅದ್ ಹೇಳಿದ್ರೆ ನನ್ಗೆ ಒಂಥರ ಆಗುತ್ತೆ. ಅಫ್ಕೋರ್ಸ್ ನನ್ಗೆ ಸಿಕ್ಕಾಪಟ್ಟೆ ಆಸೆ ಇತ್ತು ಚಿಕ್ಕಪ್ಪ ನನ್ನ ಸ್ಕ್ರೀನ್ ಮೇಲೆ ನೋಡ್ಬೇಕು ಅಂತ. ಬಟ್ ಹೆಂಗೋ ಒಂದು ಫಸ್ಟ್ ನಮ್ದೊಂದು ಟೀಸರ್ನ ಅವರೇ ಜೊತೆಗೆ ನಿಂತ್ಕೊಂಡು ಮಾಡಿಸಿದ್ದು ನನ್ಗೆ ಸಖತ್ ಇಷ್ಟ ಆಯ್ತು, ಯುವರಾಣಿ ವೀರ ಕಂಠೀರವ. ಅಂಡ್ ಅದನ್ನ ನೋಡಿ ಅವ್ರು ತುಂಬಾ ಖುಷಿ ಖುಷಿ ಪಟ್ಟಿದ್ರಲ್ಲ, ಅದೇ ಸಂತೋಷ.
ಸರ್, Appu ಅವರ ಬಳಿಕ ನಿಮ್ಮಲ್ಲಿ ಅಪ್ಪುವನ್ನು ಕಾಣುವಂತ ಪ್ರಯತ್ನ ಮಾಡಿದ್ರು ಫ್ಯಾನ್ಸ್ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ನಿಮ್ಮ ಮೇಲೆ.
ಸುಮ್ಮನೆ ರೀ, ಅದೆಲ್ಲ ಆಗಲ್ಲ, ಅದ್ ನಾನು ಸುಮಾರು ಸತಿ ಹೇಳಿದ್ದೀನಿ.
ಜೂನಿಯರ್ Appu ಅಂತ ಹೇಳಿ ಕರೀತಾ ಇದ್ದಾರೆ.
Appu ಅಂತ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ಸರ್, ಏನಂತಾರೆ ಈ ಪ್ರೀತಿ?
ಜೂನಿಯರ್ ಅಂದ್ರೆ ಅವ್ರ ಮಗ ಅಂದ್ರೆ ಜೂನಿಯರ್ ಅಲ್ವಾ. ಬಟ್ ಅದೇ ಪ್ರೀತಿ, ಇವಾಗ ಏನೇ ಪ್ರೀತಿ ನನಗ್ ತೋರ್ಸಿದಾರೆ ಅಂದ್ರೆ ಅದೆಲ್ಲ ನಮ್ ಚಿಕ್ಕಪ್ಪ, ನಮ್ ದೊಡ್ಡಪ್ಪ, ನಮ್ ಮನೆಯವ್ರ ಮೇಲೆ ತೋರ್ಸಿರೋ ಪ್ರೀತಿ. ಅದು ನಿಜವಾಗ್ಲೂ ಏನಂತ ಹೇಳಕ್ಕಾಗಲ್ಲ ಮಾತಲ್ಲಿ. Thank you.